ರೈತ ಸಂಘದಲ್ಲಿ ಇವತ್ತು ಇಡೀ ರಾಜ್ಯದಲ್ಲೇ ಅಲ್ಲ, ವಿದೇಶಗಳಲ್ಲೂ ಕೂಡ ಈ ಹಸಿರು ಅಂತಕ್ಕಂಥ ಈ ಶಾಲಿಗೆ ಬಹಳಷ್ಟು ಗೌರವ ಇದೆ. ನೀವು ಶಾಲು ಹಾಕೊಂಡು ಕೆಲವರು ಹೇಳ್ತಾರೆ, ನಮ್ಮ ಒಂದು ಸ್ನೇಹಿತರು ನಂಜುಂಡಪ್ಪನವರು ಅಂತೇಳಿ, ಅವರು ಶಾಲ್ ಬಿಟ್ಟು ಎಲ್ಲೂ ಹೋಗಲ್ಲ. ಮೊನ್ನೆ ಒಂದು ವಿದೇಶಕ್ಕೆ ಹೋಗಿದ್ರು, ಮಲೇಷ್ಯಾಕ್ಕೆ ಹೋಗಿದ್ರು. ಮಲೇಷ್ಯಾಕ್ಕೆ ಹೋದ್ರೆ ಆ ಶಾಲ್ ಹಾಕೊಂಡು ಹೋಗ್ತಿದ್ರೆ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಫಾರಿನರ್ಸ್ಗಳು "Excuse me, one minute sir" ಅಂತೇಳಿ "I want to take selfie" ಅಂತ ತಗೊಂಡ್ರು. ಇದಕ್ಕಿನ್ನ ಹೆಮ್ಮೆ ತರ್ತಕ್ಕಂಥದ್ದೊಂದು ನಮ್ಗೆ ಬೇಕಿದೆ ಈ ಹಸಿರು ಶಾಲಿಗೆ ಇರ್ತಕ್ಕಂಥ ಬೆಲೆ. ಹಾಗೆ ನಾವು ಇದನ್ನ ತಿರಸ್ಕಾರ ಮಾಡ್ತಾ ಇದೀವಿ. ನಮಗೆ ಕೆಲವು ನಾವು ಹೇಳ್ತೀವಿ, ಕೆಲವರು ದೀಕ್ಷೆ ತಗೋತಾರೆ, ಶಾಲ ಹಾಕೋಣಲ್ಲ, ಶಾಲ ಹಾಕೊಂಡು ಹೋಗ್ಬಿಟ್ರೆ ಕಾರ್ಯಕ್ರಮಗಳು ಶಾಲ್ ಬಿಚ್ಚಿ ಹೋಗ್ತಾರೆ, ಮತ್ತೆ ಕಚೇರಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಶಾಲ್ ಬಿಚ್ಚಿ ಹೋಗ್ತಾರೆ, ಗಾಡಿ ಓಡಿಸೋವಾಗ ಶಾಲ್ ಬಿಚ್ತಾರೆ. ಒಂದ್ಸತಿ ದೀಕ್ಷೆ ತಗೊಂಡಾಗ ಇದನ್ನ ಅವಮಾನ ಅಲ್ಲ, ಒಂಥರ ಕೀಳು ಇಂದ ನಾವು ಕಾಣೋದು ಬೇಡ, ನಾವು ಇದನ್ನ ಗೌರವ ಗೌರವಿಸೋಣ, ನಾವು ಇಲ್ಲಿ ಎಲ್ಲೋದ್ರೂ ನಮಗೆ ಬೆಲೆ ಸಿಗ್ತದೆ, ಆಮೇಲೆ ನಮ್ಗೆ ನ್ಯಾಯ ಸಿಗ್ತದೆ, ನಮಗೆ ರೆಸ್ಪೆಕ್ಟ್ ಸಿಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಇವತ್ತು ಏನ್ ಸರ್ಕಾರಗಳು ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ಕೆಲವು ಸುಮಾರು ಮಾಡ್ತಾ ಇದೆ. ಆಮೇಲೆ ರೈತರನ್ನ ತಂದಿಕ್ಕೋ ಕೆಲಸಗಳು ಮಾಡ್ತಾ ಇದೆ. ತಂದಿಕ್ಕೋ ಕೆಲಸ ಅಂತಂದ್ರೆ ಎಲ್ಲಾ ಪಾರ್ಟಿಗಳು ಕಟ್ಕೊಂಡ್ಬಿಟ್ಟು ಇವತ್ತೇನೋ ಹಸಿರು ಶಾಲನ್ನ ಎಲೆಕ್ಷನ್ ಬಂದ ತಕ್ಷಣ ಹಸಿರು ಶಾಲು ಪರ್ಮಿಷನ್ ಏನು, ಯಾರಿಗೂ ಪರ್ಮಿಷನ್ ಏನು ಇಲ್ಲ ಅಲ್ಲ. ಮಾರ್ಕೆಟಲ್ಲಿ ಹೋದ್ರೆ ಒಂದ್ ನೂರು ರೂಪಾಯಿ ಕೊಟ್ರೆ ಶಾಲು ಸಿಕ್ಬಿಡ್ತದೆ. ಒಂದ್ ಶಾಲನ್ನು ಹಾಕೊಂಡ್ಬಿಟ್ಟು ನಾವು ರೈತರ ಪರ ನಿಲ್ತೀನಿ ಅಂತೇಳಿ ಈ ಏನವೇ ಮೂರು ಸರ್ಕಾರಗಳವಪ್ಪ, ಏನನ ಈ ಮೂರು ಸರ್ಕಾರಗಳು ಯಾವನ ಮಾಡಿದವ? ಧರಣಿ ಕೂತ್ಕೊಂಡ್ರೆ ಧರಣಿ ಕೂತ್ಕೊಂಡೇ ಇರ್ಬೇಕು. ನಮ್ಮ ಭಾಗದಲ್ಲಿ ಒಂದು ಚನ್ನರಾಯಪಟ್ಟಣ ಇದೆ, ದೇವನಹಳ್ಳಿ ಭಾಗದಲ್ಲಿ ಸಾವಿರ ದಿನ ಆಗಿದೆ. ಸಾವಿರ ದಿನ ಚಳವಳಿ ಮಾಡಿದ್ರು ಕೂಡ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಬಂದ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಬಂದ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಕುಮಾರಸ್ವಾಮಿನೂ ಬಂದು ಹೋದ, ಮೂರು ಸರ್ಕಾರಗಳು ಬಂದು ಹೋದ್ರು. ಸಾವಿರ ದಿನ ಆಗಿದೆ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಈಗ ಆ ನ್ಯಾಯನ ಯಾರು ಓಡಾಡ್ಬೇಕ್ರಿ? ನಾವೇ ಅಲ್ವೇ? ಹಂಗಾಗಿ ನಮ್ಮ ನ್ಯಾಯನ ನಾವು ಪಡ್ಕೋಬೇಕಾದ್ರೆ ಸಂಘಟನೆಗಳು ಅದು ಉತ್ತಮ. ಹಂಗಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಇವತ್ತು ದೇಶ ಕಾಯ್ಬೇಕಾದ್ರೆ ಗಡಿ ಭಾಗದಲ್ಲಿ ಒಬ್ಬ ಸೈನಿಕ ಬೇಕು. ನಮ್ಮ ಭಾಗದಲ್ಲಿ ಈ ಕಡೆ ಸ್ವಲ್ಪ ಭಾಗದಲ್ಲಿ ಸ್ವಲ್ಪ ಸೇನೆಗೆ ಸೇರ್ತಾರೆ ಅನ್ಕೊಂಡೆ. ಕೂರ್ಗ್ ಭಾಗದಲ್ಲಿ ಪ್ರತಿಯೊಂದು ಮನೇಲಿ ಒಬ್ಬ ಇದ್ದಾನೆ ದೇಶ ಕಾಯೋರು. ಮತ್ತೆ ಆ ಕಡೆ ಪಂಜಾಬ್ ಕಡೆ ಎಲ್ಲ ಒಬ್ಬೊಬ್ಬ ಇದ್ದಾನೆ. ದೇಶ ಅಲ್ಲಿ ಕಾಯೋರು ಒಂದು ಇದ್ರೆ ತಾನೆ. ದೇಶದೊಳಗಡೆ ಕಳ್ಳರು ಪಾಕರು ಮತ್ತೆ ಡಕಾಯಿತುಗಳು ಮತ್ತೆ ಆತಂಕವಾದಿಗಳು ಬಂದ್ರಂತ ದೇಶ ಕಾಯ್ತಾರಲ್ಲ, ಇಲ್ಲಿನ ಯಾರು ಯಾರು ಕಾಯ್ಬೇಕು? ನಾವು ನಮ್ಮನ್ನ ನಾವು ಕಾಯ್ಕೋಬೇಕೋ ಬೇಡವಾ? ನಮ್ಮ ಮನೆ ನಾವು ಉಳಿಸ್ಕೋಬೇಕೋ ಬೇಡವಾ? ಹಂಗಾಗಿ ಪ್ರತಿಯೊಂದು ಮನೇಲಿ ಒಬ್ಬ ಹಸಿರು ಯೋಧ ಹಸಿರು ಯೋಧ ಉತ್ಪತ್ತಿ ಆಗ್ಬೇಕು, ಒಂದು ಸಂಘಟನೆಗೆ ಇಳಿಬೇಕು. ಇಲ್ಲ ಅಂತಂದ್ರೆ ಇವತ್ತು ರಾಜಕಾರಣಿಗಳು ನಮ್ಮನ್ನ ತುಳ್ಕೊಂಡು ಹೋಗ್ತಾರೆ. ಹಂಗಾಗಿ ಏನು ಸುಮಾರಷ್ಟು ಮಾತಾಡೋದು ಹಿಂಗೆ ಅಧ್ಯಕ್ಷ ಮಾತಾಡೋ ಭಾಷಣಗಳಿವೆ. ಹಂಗಾಗಿ ಎಲ್ಲರಿಗೂ ಒಂದ್ಸುತ್ತ ರೈತ ಮಕ್ಕಳಿಗೆ ಜೈವಾಗ್ಲಿ ಅಂತ ಹೇಳಿ ಹೇಳ್ತೀನಿ. ರೈತ ಹೆಣ್ಣು ಮಕ್ಕಳಿಗೆ, ರೈತ ಮಕ್ಕಳಿಗೆ, ರೈತರಿಗೆ, ಅನ್ನದಾತನಿಗೆ ಧನ್ಯವಾದ.